ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡೀವ್ರಿ. ಚಟ್ನಿ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಡ್ ಬರ್ರಿ. ಅದಕ್ಕಿಂತ ಮುಂಚೆ ಈಗ ನಮ್ಮ ಚಾನಲ್ಗೆ ಯಾರ ಲೈಕ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಬರೋ ಬೆಲ್ ಬಟನ್ ಒತ್ತಿ. ನೋಡ್ರಿ, ಇಲ್ಲೇ ಹಸಿಮೆಣಸಿನ್ಕಾಯಿ ಅದಾವ್ರಿ. ಈ ರೀತಿ ಬ್ಯಾಡಗಿ ಮೆಣಸಿನ್ಕಾಯಿ ರೀ ಇವು. ಹಸಿಮೆಣಸಿನ್ಕಾಯಿ ತೊಗೊಂಡಿವ್ರಿ. ಎಲ್ಲ ತುಂಬ ತೆಗೆದ ಇಟ್ಕೋಬೇಕ್ರಿ ಅವನ್ನ. ಅದಾದ ನಂತರ ಇಲ್ಲೇ ಕೊತ್ತಂಬರಿ ಐತ್ರಿ. ಕೊತ್ತಂಬರಿ ಆದ ನಂತರ ಅಜ್ವಾನಿ ಎಲೆ ಐತ್ರಿ ಇದು. ಅಜ್ವಾನಿ ಎಲೆ ಆದ ನಂತರ ಇಲ್ಲಿ ಒಂದು ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿವ್ರಿ. ಉಳ್ಳಾಗಡ್ಡಿ ಆದ ನಂತರ ಇಲ್ಲಿ ಬೆಳ್ಳುಳ್ಳಿ ಅದಾವ್ರಿ. ಬೆಳ್ಳುಳ್ಳಿ ಆದ ನಂತರ ಇಲ್ಲಿ ಜೀರಿಗೆ ಅದಾವ್ರಿ. ಜೀರಿಗೆ ಆದಿಂದ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಐತ್ರಿ. ಉಪ್ಪು ಆದ ನಂತರ ಇಲ್ಲಿ ಒಂದಿಟ ಹಸಿ ಶುಂಠಿ ಐತ್ರಿ. ಹಸಿ ಶುಂಠಿ ಆದ ನಂತರ ಇಲ್ಲಿ ಕೊಬ್ಬರಿ ಐತ್ರಿ. ಇದು ಗಿಟಕ್ ಕೊಬ್ಬರಿ ಐತಿ. ಕೊಬ್ಬರಿ ಆದ ನಂತರ ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಇಟ್ಟು ಕಡಾವಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಹಾಕಿ ಇವು ಮೆಣಸಿನ್ಕಾಯಿ ಏನು ಅದಾವ್ರಲ್ಲೇ ಈ ರೀತಿ ಮುರಿಬೇಕ್ರಿ. ಇವತ್ತರನ್ನ ಹಂಗೆ ಹುರಿಬಾರ್ದ್ರಿ. ಹಂಗೆ ಹುರಿದ್ರ ಭಾಳ ಕೆಟ್ಟ ಸಿಡಿತಾವ್ರಿ ಇವು. ಈ ರೀತಿ ಮುರಿದು ಹಾಕಿದ್ರೆ ಚಲೋ ತಂಗೆ ಒಳಗೆಲ್ಲ ಎಣ್ಣೆ ಹೋಗಿ ಬೇಂದ್ ಬರ್ತಾವ್ರಿ ಇವು. ನೋಡ್ರಿ, ಈಗ ಅಷ್ಟು ಮುರ್ದು ಹಾಕಿದೀವ್ರಿ ನಾವು ಕೈಲೇ. ಈ ರೀತಿ ಚಲೋ ತಂಗೆ ಅಂತ ತಿರುಗಾಡ್ಕೋಬೇಕ್ರಿ ಅವತ್ರನ್ನ. ನೋಡ್ರಿ, ಈಗ ಆ ಒಂದು ಸ್ವಲ್ಪ ಮೆತ್ತಗ ಆದಿಂದ ಇಲ್ಲೇ ಸಣ್ಣಂಗೆ ಕಟ್ ಮಾಡಿ ಇಟ್ಟಂತ ಉಳ್ಳಾಗಡ್ಡಿ ಸೇರಿಸ್ತೀವಿ ನೋಡ್ರಿ. ಈಗ ನೋಡ್ರಿ, ಈಗ ಹಾಕಾಕತ್ತೀವಿ. ಉಳ್ಳಾಗಡ್ಡಿ ಆದ ನಂತರ ಅದು ಹಸಿ ಎಲ್ಲ ಹಾಕಾಕತ್ತೀವಿ ರೀ. ಆ ನಂತರ ಬೆಳ್ಳುಳ್ಳಿ ಹಾಕಿದೀವಿ ರೀ. ಬೆಳ್ಳುಳ್ಳಿ ಆದ ನಂತರ ಕಟ್ ಮಾಡಿ ಇಟ್ಟಂಥ ಕೊಬ್ಬರಿ ಸೇರಿಸಿದೀವಿ ನೋಡ್ರಿ. ಅಷ್ಟು ಸೇರಿ ಮತ್ತೆ ಚಲೋ ತಂಗೆ ಹುರ್ಕೋಬೇಕ್ರಿ ಅದನ್ನು. ಖಾರ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ಈಗ ನಾವೇನು ಮಾಡೀವಿ, ಈ ರೀತಿ ಮಾಡ್ಕೊಂಡು ತಿಂದು ನೋಡ್ರಿ ಹೆಂಗಾಗೈತೆ ಅನ್ನೋದು ನೀವು ಕಮೆಂಟ್ನಾಗ ತಿಳಿಸ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ ಇದು ಖಾರ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಹುರಿದಿಂದ ಮುಚ್ಚಿಡ್ಬೇಕ್ರಿ ಅವತರನ್ನ. ಒಂದು 5 ನಿಮಿಷ ಮುಚ್ಚಿಟ್ರೆ ನೋಡ್ರಿ, ಈಗ ಮುಚ್ಚಿಟ್ಟ ತೆಗೆದು ತೋರ್ಸಾಕತ್ತೀವಿ ನೋಡ್ರಿ. ಪೂರ್ತಿ ಮೆತ್ತಗೆ ಆಗಿಬಿಡ್ತಾವ್ರಿ ಅವು. ನೋಡ್ರಿ, ಅವಾಗ ತೋರ್ಸೋ ಮುಂದೆ ಹೆಂಗಿದ್ದು ಕಲರ ಈ ರೀತಿ ಆಗ್ಬೇಕ್ರಿ ಅವು. ಈ ರೀತಿ ಆಗುವರೆಗೂ ಹುರಿಬೇಕ್ರಿ ಅವತರನ್ನ. ನೋಡ್ರಿ, ಈಗ ಇಲ್ಲೇ ಒಂದು ಸ್ವಲ್ಪ ಆರ್ಬೇಕ್ರಿ ಅವು. ಆರಿದ್ದಿಂದ ಮಿಕ್ಸರ್ ಜಾರಿಗೆ ಹಾಕ್ಬೇಕ್ರಿ. ನೋಡ್ರಿ, ಇಲ್ಲೇ ಹಾಕಾಕತ್ತೀವಿ ನಾವು. ನೋಡ್ರಿ, ಈ ರೀತಿ ಅಷ್ಟು ಹಾಕೋಬೇಕ್ರಿ. ಎಲ್ಲ ಹಾಕಿದ್ದಿಂದ, ಮೆಣಸಿನ್ಕಾಯಿ ಹಾಕಿದ್ದಿಂದ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಜೀರಿಗೆ ಹಾಕಾಕತ್ತೀವ್ರಿ.
ನೋಡ್ರಿ, ಈಗ ಜೀರಿಗೆ ಆದಿಂದ ಅಜ್ವಾನ್ ಎಲೆ ಹಾಕಾಕತ್ತೀವ್ರಿ. ಅಜ್ವಾನ್ ಎಲೆ ಹಾಕೋದ್ರಿಂದ ಖಾರ ಎಷ್ಟು ಟೇಸ್ಟ್ ಆಕತ್ರಿ, ಭಾರಿ ಟೇಸ್ಟ್ ಆಕತಿ. ಹಾಕಿ ನೋಡ್ರಿ ನೀವು. ಮತ್ತು ಈಗ ನೋಡ್ರಿ, ಕೊತ್ತಂಬರಿ ಹಾಕಿದ್ವು. ಕೊತ್ತಂಬರಿ ಆದ ನಂತರ ಇದು ಕರಿಬೇವು ಹಾಕಾಕತ್ತೀವ್ರಿ ನಾವು. ನೋಡ್ರಿ, ಈಗ ಕರಿಬೇವು ಹಾಕಿ ಮಿಕ್ಸಿಗೆ ಹಾಕ್ತೀವಿ ನೋಡ್ರಿ. ನೋಡ್ರಿ, ಈಗ ಹಾಕೊಂಬಂದೆವು. ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಆಗೈತಿ ನೋಡ್ರಿ. ನೋಡ್ರಿ, ಇಲ್ಲೇ ಸ್ವಲ್ಪ ಇದ್ರೆ ನಾವೆಲ್ಲ ಕಲ್ಲಾಗ ಜಸ್ತಿದ್ದೀವಿ ರೀ. ಇದು ಭಾಳ ಮೆಣಸಿನ್ಕಾಯಿ ತೊಗೊಂಡಿದ್ವಿ ನಾವು, ಅದಕ್ಕೆ ಮಿಕ್ಸಿಗೆ ಹಾಕಿವ್ರಿ. ಭಾರಿ ಮಸ್ತ್ ಆಗೈತೆ ರೀ. ನೋಡ್ರಿ, ಈಗ ಪ್ಲೇಟಿಗೆ ಹಾಕಾಕತ್ತೀವಿ ಇಲ್ಲೇ. ನೋಡಿದ್ರೇನ ತಿನ್ಬೇಕು ಅನಿಸ್ತತ್ರಿ, ಅಷ್ಟು ಮಸ್ತ್ ಆಗೈತ್ರಿ. ನೋಡ್ರಿ, ಈಗ ಮಾಡಿದಂಥದ್ದು ಅಷ್ಟು ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.